ನಮಸ್ಕಾರ ರೀ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತಿಂದ ವಿಡಿಯೋದ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ನಾನು ನನಗೆ ಭಾಳ ಜನ ಫ್ರೆಂಡ್ಸ್ ಆಮೇಲೆ ಫ್ಯಾಮಿಲಿ ಪರ್ಸ್ನಲ್ ಆಗಿ ಏನು ಹೇಳಾಕತ್ತಿದ್ರಂದ್ರೆ, ನಿಂದ ಪ್ರಗ್ನೆನ್ಸಿ ಜರ್ನಿ ಏನೈತಲ್ಲ ಅದನ್ನು ಹೇಳ್ಕೊರಿ ಹೇಳ್ಕೊ ಹೇಳ್ಕೊರುವ ಅಂತ ಹೇಳಂದು ಭಾಳ ಮಂದಿ ಹೇಳಾಕತ್ತಿದ್ರು. ಸೊ ಅದ ರೀಸನ್ಕ ನಾನು ಇವತ್ತು ಸ್ಪೆಷಲ್ ಲಾಗ್ ಜೊತೆ ಸ್ಪೆಷಲ್ ಲಾಗ್ ಮಾಡಾತೇನಿ ಪ್ರೆಗ್ನೆನ್ಸಿದು. ನನ್ನ ಪ್ರಗ್ನೆನ್ಸಿ ಜರ್ನಿ ಹೆಂಗಿತ್ತಪ್ಪ ಅಂತ ಹೇಳಿ ಅಂತ ಹೇಳಿ. ಸೊ ಬಿಫೋರಿಂದ ಸ್ಟಾರ್ಟ್ ಮಾಡ್ತೀನಿ, up to two to three ಮಂತ್ಸ್ವರೆಗೂ ನಾನು ನನ್ನ ಎಕ್ಸ್ಪೀರಿಯನ್ಸ್ನ ಈ ವಿಡಿಯೋ ಒಳಗೆ ಶೇರ್ ಮಾಡ್ಕೋಬೇಕಂತ ಹೇಳಿ ಬಂದೇನಿ. ಸೊ ನನಗೆ ಏನೇನು ಆತಪ್ಪ, ನನ್ನ ಪ್ರೆಗ್ನೆನ್ಸಿ ಪೀರಿಯಡ್ ಒಳಗೆ ಏನೇನು ಆತ, ನಾನು ಹೆಂಗೆ ಸಾಲ್ವ್ ಮಾಡ್ಕೊಂಡೆ, ಅದು ನಾನು ಏನೇನು ತಪ್ಪು ಮಾಡಿದ್ದೆ, ಏನೇನು ಫಾಲೋ ಅಪ್ ಮಾಡಿದ್ದೆ, ಏನೇನು ಫಾಲೋ ಮಾಡಲಿಲ್ಲ, ಅದನ್ನೆಲ್ಲ ಹೇಳ್ಕೊಬೇಕಂತ ಹೇಳಿ ಬಂದೀನಿ. ಸೊ ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಪ್ರೆಗ್ನೆನ್ಸಿ ಸ್ಟಾರ್ಟಿಂಗ್ ಕನ್ಫರ್ಮೇಷನ್ ಅಂದ್ರೆ ನಾನು urine test. So urine test ಮಾಡ್ಕೊಂಡೆ ನಾನು. ಬಿಫೋರ್ ಒಮ್ಮೆ ಟೆಸ್ಟ್ ಮಾಡ್ಕೊಂಡಿದ್ದೆ, ಅದು ನೆಗೆಟಿವ್ ಬಂದಿತ್ತು. ಸೊ ಸ್ವಲ್ಪ ಗ್ಯಾಪ್ ಮಾಡಿದೆ. ಹೇಳ್ದೆ ಲಾಸ್ಟ್ ವಿಡಿಯೋದೊಳಗೆ ಒಂದು ಸಲ ಹೇಳ್ದಂಗೆ ನಾನು, ಅದು ಕೆಲವೊಂದು ಕಾರಣಾಂತರಗಳಿಂದ ನನಗೆ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲಿಲ್ಲ, ಡಿಲೇ ಆಗಿತ್ತು, ಫಿಫ್ಟೀನ್ ಡೇಸ್ವರೆಗೂ ಆಗಿತ್ತು. ಸೊ ಅವತ್ತು ಮಾರನೇ ದಿನ ಹೋಗ್ಬೇಕು, ಹೋದ್ರಾಯ್ತು ಹಾಸ್ಪಿಟ್ಲಿಗೆ ಅಂತ ಹೇಳಂದು ಮಾಡ್ಕೊಂಡಿದ್ವಿ. ನಮ್ದು ಆ್ಯಕ್ಚುಲಿ ಕನ್ಫರ್ಮೇಷನ್ ಸಂಬಂಧ ಹೊಂಟಿರ್ಲಿಲ್ಲ ನಾವು ಅವತ್ತು. ಯಾಕೆ ಪ್ರೆಗ್ನೆನ್ಸಿದೂ ಬರಲಿಲ್ಲ, ನೆಗೆಟಿವ್ ಬಂದೈತಿ, ಆಮೇಲೆ ಪೀರಿಯಡ್ಸ್ ಯಾಕೆ ಬರಲಿಲ್ಲ ಅಂತ ಹೇಳಂದು ನಾವು ಆ ಕನ್ಫ್ಯೂಷನ್ ಇಟ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಹೇಳಿ ಅಂದ್ಕೊಂಡ್ವಿ. ಆ ಮೂಮೆಂಟಿಗೆ ನನಗೇನು ಹೊಳಿತೋ ಗೊತ್ತಿಲ್ಲ, ಯಾವುದಕ್ಕೂ ಇರಲಿ ಅಂತ ಹೇಳಂದು ಅವತ್ತು ನೈಟ್ ಏನು ಮಾಡಿದೆ, ಒಂದು ಪ್ರೆಗ್ನೆನ್ಸಿ ಕಿಟ್ ತರಿಸಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಚೆಕ್ ಮಾಡ್ಕೊಂಡೆ, ಸೊ ಪಾಸಿಟಿವ್ ಬಂದ್ಬಿಡ್ತು. ನಂಗೆ ಫುಲ್ ಶಾಕ್, ಹೌದಾ ಖರೇನ, ನಂಗೆ ನಂಬಾಕ ಆಗವಲ್ದಾಗೈತಿ. ಯಾಕಂದ್ರೆ ಈಗಾದರೂ ಚೈಲ್ಡಿಶ್ ಅದೇನಿ ನಾನು. ಈಗಿನ ಮಟನೂ ನನಗೆ ಸಡನ್ನಾಗಿ ನಾ ತಾಯಿ ಆಗಾಕತ್ತೇನಿ ಅಂತ ಹೇಳಂದ್ರೆ ಒಂಥರ ಫುಲ್ ಶಾಕ್ ಆತು, ಒಂಥರ ಖುಷಿ ಆತು. ಎಲ್ಲ ಫೀಲಿಂಗ್ಸ್ನು ಒಮ್ಮೆನ ಬಂದಂಗೆ ಆಗ್ಬಿಡ್ತು ನಂಗೆ ಆ ಮೂಮೆಂಟಿಗೆ. ಸೊ ಬಂದು ಹೇಳಿದೆ ಮನ್ಯಾಗ, ಫಸ್ಟ್ ಇವ್ರಿಗೆ ಕರೆದು, ನಮ್ಮ ಮನೆಯವ್ರಿಗೆ ಕರೆದು, ರೀ ಹಿಂಗಾಗೈತಿ ಅಂತ ಹೇಳಿ ಹೇಳಿದೆ. ಅವ್ರಿಗೆ ಅವ್ರದ್ದು ಸೇಮ್ ರಿಯಾಕ್ಷನ್. ಈ ಕಡೆ ಅವ್ರಿಗೆ ಈಕ್ವಲ್ ಆಗಿ ಖುಷಿನೂ ಅಷ್ಟಾಗೈತಿ, ಶಾಕ್ನೂ ಅಷ್ಟಾಗೈತಿ, ಕನ್ಫ್ಯೂಷನೂ ಅಷ್ಟು ಆಗಾಕತ್ಬಿಟ್ಟೈತಿ. ಅವ್ರು ಏನು ಹೇಳಬೇಕೋ ಗೊತ್ತಾಗಲಿಲ್ಲ. ನೆಕ್ಸ್ಟ್ ನಮ್ಮ ಮಮ್ಮಿ ಕರೆದು, ಅಂದ್ರೆ ಅತ್ತಿಯಾರನ್ನ ಕರೆದು ಹೇಳಿದೆ. ಅವರು ಅವ್ವ ಭಾಳ ಚಲೋ ಆತು, ದೇವ್ರಿಗೆಲ್ಲ ಹರಕೆ ಹೊತ್ತಿದ್ದೆ ನಾನು, ಆ ದೇವ್ರದ್ದು ಈ ದೇವ್ರು ಎಲ್ಲ ದೇವ್ರನ್ನೂ ನೆನೆಸ್ಕೊಂಡ್ರು, ಚಲೋ ಆತು ಹಾಸ್ಪಿಟ್ಲಿಗೆ ಹೋಗಿ ಬರೋಣಂತ, ಏನ ಈಗ ಯಾರು ಎಲ್ಲರಿಗೂ ಈಗ ಹೇಳೋದು ಬೇಡ, ನೆಕ್ಸ್ಟ್ ಹೇಳೋಣಂತ, ಈಗ ಒಂದು ಸ್ವಲ್ಪ ದಿನ ಹೈಡ್ ಇರಲಿ ಅಂತ ಹೇಳಂದ್ರು. ಆಯ್ತು ರೀ ಮಮ್ಮಿ ಅಂತ ಹೇಳಂದು ಅವತ್ತು ಹಾಸ್ಪಿಟ್ಲಿಗೆ ಹೋದ್ವಿ ನಾವು. ಹೋದ್ವಿ, ಹಾಸ್ಪಿಟ್ಲಿಗೆ ಹೋಗೋಣ ಡಾಕ್ಟ್ರ್ ಏನಂದ್ರು, ಇಲ್ಲಮ್ಮ ಕನ್ ಕನ್ಫರ್ಮ್ ಇದು, ರೆಸ್ಟ್ ಮಾಡ್ಬೇಕು. ಅವರು ಭಾಳ ಒಂಥರ ಫಸ್ಟ್ ಏನು ಡಾಕ್ಟರ್ಸ್ ಫಸ್ಟ್ ಡಾಕ್ಟರ್ಸ್ ಮುಂದೆ ನಾವೇನು ಫಸ್ಟ್ ಖುಷಿ ಹೇಳ್ಕೊತೇವಲ್ಲ, ಅದಕ್ಕೆ ತಕ್ಕಂಗೆ ಅವ್ರು ರಿಯಾಕ್ಟ್ ಮಾಡಿ, ಆಯ್ತಮ್ಮ ಭಾಳ ಕೇರ್ಫುಲ್ ಇರ್ಬೇಕು ಅಂತೇಳಿ ಅಂದು ಟ್ಯಾಬ್ಲೆಟ್ಸ್ ಬರ್ದು ಕೊಟ್ಟರು. ಕೆಲವೊಬ್ರು ಡಾಕ್ಟ್ರ್ ಏನು ಮಾಡ್ತಾರೆ, ಹೋದ ತಕ್ಷಣ ದೀಡ್ ತಿಂಗಳಿಗೇನ ಸ್ಕ್ಯಾನ್ ಅಂತ ಹೇಳ್ತಾರೆ. ಬಟ್ ಕೆಲವೊಬ್ರು ಟೂ ಮಂತ್ಸ್ ಕಂಪ್ಲೀಟ್ ಆದ್ಮೇಲೆ ಸ್ಕ್ಯಾನ್ ಅಂತ ಹೇಳ್ತಾರೆ. ನಮ್ಮ ಡಾಕ್ಟ್ರುನು ಹಂಗೆ ಹೇಳಿದ್ದು, ಇವಾಗೇನು ಬೇಡಮ್ಮ, ಈಗ ಇವನ್ ಟ್ಯಾಬ್ಲೆಟ್ಸ್ ಅತಿ ತಗೋರಿ, ಈಗ ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ, ಸೊ ಮನೆಗೆ ಹೋಗ್ರಿ, ಟೂ ಮಂತ್ಸ್ ಕಂಪ್ಲೀಟ್ ಆಯ್ತು ಆದ ಕೂಡ್ಲೇನ ಬರ್ರಿ. ಇನ್ನು ಹದಿನೈದು ದಿನ ಐತೆ, ನಾನು ದೀಡ್ ತಿಂಗಳಿಗೆ ಚೆಕ್ ಮಾಡ್ಕೊಂಡಿದ್ದು, ತಿಂಗಳ ಮೇಲೆ ಹದಿನೈದು ದಿನ ಆಗಿತ್ತು. ಸೊ ಇನ್ನು ಹದಿನೈದು ದಿನ ಅಷ್ಟಲ್ಲ, ಇನ್ನು ಹದಿನೈದು ದಿನ ಬಿಟ್ಟು ಬರ್ರಿ, ನಾನು ಆಮೇಲೆ ಸ್ಕ್ಯಾನ್ ಅತಿ ಎಲ್ಲ ಬರೆದು ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳಿ ಬಂದ್ವಿ. ನಂಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು. ಸೊ ಅದ ಫಿಫ್ಟೀನ್ ಡೇಸ್ ಅದ ತೊಗೊಂಡೆ. ನನಗೆ ಸ್ಟಾರ್ಟಿಂಗ್ ಏನು ಸಿಮ್ಟಮ್ಸ ಇರಲಿಲ್ಲ, ಮಾರ್ನಿಂಗ್ ಸಿಕ್ನೆಸ್ಸು ಇರಲಿಲ್ಲ, ಇದು ವಾಮಿಟ್ ಭಾಳ ಆಕೈತಿ ಅಂತಾರೆ. ನಂಗೆ ಯಾವುದೂನು ಒಂದೂ ಸಿಮ್ಟಮ್ಸ್ ಏನೂ ಇರಲೇ ಇಲ್ಲ. ನನಗೇನು ಬೈಕ್ ಹತ್ತಿದ್ದಿಲ್ಲ, ಏನಿಲ್ಲ. ನಾನು ಬಿಫೋರ್ ಹೆಂಗಿದ್ನಿನ ಹಂಗೆ ಇದ್ದೆ. ಒಂಚೂರು ಫುಡ್ಡಿ ಅದೇನಿ, ಹಾಗಾಗಿ ನನಗೆ ಅವಾಗ ಅವಾಗ ಏನಾರು ತಿನ್ಬೇಕು ಅನ್ನಿಸ್ತಾನೆ ಇರ್ತೈತಿ, ನಾರ್ಮಲ್ ಡೇಸ್ ಒಳಗೂ ಅನ್ನಿಸ್ತಿತ್ತು. ಸೊ ಈಗೂ ಅಷ್ಟೇ ಈಕ್ವಲ್ ಆಗಿತ್ತಲ್ಲ ನನಗೆ, ಹಾಗಾಗಿ ಏನು ಡಿಫ್ರೆನ್ಸ್ ಅನ್ನಿಸ್ಲೇ ಇಲ್ಲ. ಸೊ ನಾನು ನಾರ್ಮಲ್ ಆಗೇ ಇದ್ದೆ. ಅಲ್ದನ ಕನ್ಫರ್ಮ್ ಆಗೋ ಹಿಂದಿನ ದಿನಾನೂ ನಾನು ಏನೋ ಅದ್ರದ್ದು ಇದ್ರದ್ದು ಹರಿಬರಿ ಅಂತ ಹೇಳಂದು ಒಂಚೂರು ಬಡ ಬಡ ಓಡಾಡಿದ್ದೂ ಉಂಟು. ಅದೆಲ್ಲ ಕನ್ಫರ್ಮ್ ಆದಮೇಲೆ ಅಯ್ಯೋ ನಿನ್ನೆ ಹಿಂಗಾಗಿತ್ತು ರೀ, ಓಡಾಡಕತ್ತಿದ್ದೆ ನಾನು, ಇವತ್ತು ನೋಡಿದ್ರೆ ಹಿಂಗೆ ಕನ್ಫರ್ಮೇಷನ್ ಆಯ್ತಲ್ಲ ಅಂತ ಹೇಳಂದ ಒಂಥರ. ಅಲ್ದನ ನಾನು ನಮ್ದು ವಿಡಿಯೋ ಕಂಟೆಂಟ್ ಸಂಬಂಧ ಕನ್ಫರ್ಮ್ ಆಗೋಕಿನ್ನ ಬಿಫೋರ್ ಒಂದು three to four days before ನಾನು ಹುಬ್ಳಿಗೆ ಹೋಗಿದ್ದೆ. ಯಾವುದು ಅಲ್ಲಿ ಶಿರೂರು ಪಾರ್ಕ್ ಒಳಗಿರುವಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡ್ಕೊಂಡು ಬರಾಕಂತ ಹೇಳಿ. ನಮ್ದು ಜರ್ನಿ ಜಾಸ್ತಿ ಅಂತಂದ್ರೆ ಬೈಕ್ ಒಳಗೆ ನಾನು ಬೈಕ್ ತೊಗೊಂಡ ಹೋಗಿದ್ವಿ. ಹೋಗಿ ಅಲ್ಲೆಲ್ಲ ಅಡ್ಡಾಡ್ಕೊಂಡು ಅಲ್ಲ ಏನೋ ವಿಡಿಯೋ ಅತಿ ಮಾಡಿಕೊಂಡು ಅವತ್ತು ಎಲ್ಲ ಹರಿಬರಿ ಒಳಗೆಲ್ಲ ಹೋದ್ವಿ ಬಂದ್ವಿ. ಆಮೇಲೆ ಶಾಪಿಂಗ್ ಇತ್ತು, ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಅಂದ್ರೆ ಲೇಟನ ಆಯ್ತು. ಲಾಂಗ್ ಜರ್ನಿ ಎಲ್ಲ ಹೋಗಿ ಬಂದು ಎಲ್ಲ ಮಾಡಿದ್ವಿ. ಅದು ಅಲ್ದನ ಅದು ಕನ್ಫರ್ಮ್ ಆಗೋಕಿನ್ನ ಬಿಫೋರ್ ಒಂದು ಸಿಕ್ಸ್ ಡೇಸ್ ನನ್ನ ಫ್ರೆಂಡ್ ಮದ್ವೆ ಇತ್ತು ನರ್ಗುಂದೊಳಗೆ. ಸೊ ಅಲ್ಲಿನೂ ಹೋಗಿದ್ದೆ. ಅಲ್ಲಿನೂ ನಿಧಾನನೇ ಇಲ್ಲ, ಫುಲ್ ಸ್ಪೀಡಾಗೆಲ್ಲ ಓಡಾಡೋದು. ಆಮೇಲೆ ಟ್ರಾವೆಲ್ನು ಹಂಗೆ ಮಾಡಿದ್ದೆ, ಜಗ್ಗ ಅಡ್ಡಾಡಿದ್ದೆ, ಎಲ್ಲ ಮಾಡಿದ್ದೆ. ಆ ಮೂಮೆಂಟ್ ಒಳಗೆ ಅಂದ್ರೆ ಸ್ಟಾರ್ಟಿಂಗ್ ಪ್ರೆಗ್ನೆನ್ಸಿ ಫಾರ್ಮ್ ಆದ ತಕ್ಷಣ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಂತ ಹೇಳಿ ಭಾಳ ಜನ ಹೇಳ್ತಾರೆ. ಬಟ್ ನಾನು ಯಾವುದೂನು ಹಂಗೆ ಸೂಕ್ಷ್ಮತೆಗಳು ಇರಲಿಲ್ಲ ನನಗೆ ಆ ಮೂಮೆಂಟಿಗೆ. ನಾನು ಟ್ರಾವೆಲು ಮಾಡಿದ್ದೆ, ಓಡಾಡುನು ಓಡಿದ್ದೆ, ಓಡಾಡಿದ್ದೆ. ಆಮೇಲೆ ಎರಡು ದಿನ ಪೂರ್ತಿ ಮದ್ವೆಗೆಲ್ಲ ಓಡಾಡಿ ಮದ್ವೆ ಮಾಡೇನಿ. ಅಲ್ಲೆಲ್ಲ ಅದು ದೇವಸ್ಥಾನ ಇದ್ದಿದ್ದ ಗುಡ್ಡದೊಳಗೆ, ಸೊ ಗುಡ್ಡ ಎಲ್ಲ ಹತ್ತಿ ಇಳಿದು ಎಲ್ಲ ಮಾಡೇನಿ. ಆಮೇಲೆ ನಮಗೆ ಕೊಟ್ಟಿದ್ದ ಮನೆ ಭಾಳ ದೂರ ಇತ್ತು ಕಲ್ಯಾಣ ಮಂಟಪದಿಂದನ. ಸೊ ಅಲ್ಲಿಲ್ಲಿದ್ದ ಅಲ್ಲಿಗೆ ಹೋಗಿ ಅಲ್ಲಿ ಮೂರನೇ ಫ್ಲೋರ್ ಅಲ್ಲಿವರೆಗೂ ಎಲ್ಲ ಹತ್ತಿ ಇಳಿದು ನಾಲ್ಕೈದು ಸಲ ಎಲ್ಲ ಹತ್ತಿ ಇಳಿದು ಹೆವಿ ಸುಸ್ತು ಪಸ್ತು ಎಲ್ಲ ಆಗಿತ್ತು. ಸೊ ಅದನ್ನು ಮದ್ವೆ ಮುಗಿಸ್ಕೊಂಡು ಬಂದೆ. ಅಲ್ಲಿವರೆಗೂ ಏನೂ ಕನ್ಫರ್ಮ ಇರಲಿಲ್ಲ. ಅದಾದ್ಮೇಲೆ ಬಂದು ಚೆಕ್ ಮಾಡ್ಕೊಂಡ್ಮೇಲೆ ಕನ್ಫರ್ಮ್ ಆಯ್ತು. ಏನಾರ ಯಾಕಾಗಲಿ ದೇವ್ರೊಂದು ಫಲ ಕೊಟ್ಟಾನ. ಸೊ ಏನೋ ಅದೊಂದು ಖುಷಿ ಆಯ್ತು ಭಾಳ. ಸೊ ಎಲ್ಲ ಮುಗಿಸ್ಕೊಂಡು ಬಂದೆ. ಬಂದಾದ್ಮೇಲೆ ಅಂದ್ರೆ ಅದು ಟೂ ಮಂತ್ ಕಂಪ್ಲೀಟ್ ಆಯ್ತು. ಹೇಳ್ತೇನಲ್ಲ, ಏನೂ ಸಿಮ್ಟಮ್ಸ್ ಏನೂ ಇರಲಿಲ್ಲ. ಸೊ ನಾರ್ಮಲ್ ಆಗೇ ಕಳೀತು. ಬಟ್ ನಾನು ಆಗ ಅದೇನು ನಂಗೆ ಸಿಮ್ಟಮ್ಸ್ ಇರಲಿಲ್ಲ, ಆಮೇಲೆ ಹಿಂಗೇನು ಗೊತ್ತಾಗಲಿಲ್ಲ. ನಾನು ನಾರ್ಮಲ್ ಆಗೇ ಇದ್ದೆ, ಕೆಳಗೆ ಕುಂದ್ರೋದು, ಏಳೋದು, ಓಡಾಡೋದು, ಮಾಡೋದು ಎಲ್ಲ ಮಾಡ್ತಿದ್ದೆ. ಆ ಮೂಮೆಂಟಿಗೆ ಒಂದು ಫಿಫ್ಟೀನ್ ಡೇಸ್ ಅಂತೂ ಹೆವಿ ಕಾಳಜಿ, ಮನ್ಯಾಗೆಲ್ಲ ಬೈತಿದ್ರು, ಹಾಯೇ ನಿಧಾನ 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 ಅಂತ ಹೇಳಂದು. ಸೊ ಮಾಡಿಕೊಂಡು ಹೋದ್ವಿ. ಫಿಫ್ಟ್ ಫಿಫ್ಟೀನ್ ಡೇಸ್ ಕಂಪ್ಲೀಟ್ ಆದ್ಮೇಲೆ ಹೋದ್ವಿ. ಟೂ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನನಗೆ ಸ್ಕ್ಯಾನ್ ಮಾಡಿದ್ರು. ಸೊ ಆ ಸ್ಕ್ಯಾನ್ ಒಳಗೆ ಏನು ಬಂತಪ್ಪ ಅಂದ್ರೆ ಎಲ್ಲ ನಾರ್ಮಲ್ ಐತಿ, ಚಲೋ ಐತಿ, ಗ್ರೋತ್ ಚಲೋ ಐತಿ. ಸೊ ಆಮೇಲೆ ಹಾರ್ಟ್ ಬೀಟ್ನು ಕುಂತೈತಿ, ಏನು ಕಂಟಿನ್ಯೂ ಮಾಡ್ಬೋದು ಅಂತೇಳಿ ಹೇಳಿದ್ರು. ಫುಲ್ ಖುಷಿ ಆಯ್ತು ನನಗೆ. ಅದು ಸ್ಕ್ಯಾನಿಂಗ್ ಹೋಗೋಕಿನ್ನ ಬಿಫೋರ್ ನನಗೆ ಎಷ್ಟು ಟೆನ್ಷನ್ ಆಗಿತ್ತು. ನಂಗೆ ಒಂದು ಕಡೆ ಖುಷಿ ಆಗಾಕತೈತಿ, ಒಂದು ಕಡೆ ಟೆನ್ಷನ್ ಆಗತೈತಿ. ಯಾಕಂದ್ರೆ ಟೂ ಮಂತ್ಸ್ ಕಂಪ್ಲೀಟ್ ಆಯ್ತು, ನಾನು ಎರಡು ತಿಂಗಳು ಗರ್ಭಿಣಿ ಅಂತ ಹೇಳಂದ ಒಂದು ಕಡೆ ಖುಷಿ ಆದ್ರೆ ಏನು ಬರುತ್ತಪ್ಪ ರಿಪೋರ್ಟು ಮತ್ತು ಅಂತೇಳಂದೆ. ಯಾಕಂದ್ರೆ ಅದ ನಾನು ಒಂಚೂರು ಸೂಕ್ಷ್ಮ ಕಡ್ಮೆ ಬೇರೆ, ನನಗೆ ಏನೋ ಒಂಥರ ಭಯನೂ ಆಗಾಕತ್ತಿತ್ತು. ಸೊ ಎಲ್ಲಾನು ಇಟ್ಕೊಂಡು ಹೋದ್ವಿ. ರಿಪೋರ್ಟ್ ಎಲ್ಲ ನಾರ್ಮಲ್ ಬಂತು, ಭಾಳ ಖುಷಿ ಆತು. ಆಮೇಲೆ ಮನೆಗೆ ಬಂದು ಅಫಿಷಿಯಲ್ ಆಗಿ ಅವಾಗ ನಮ್ಮ ಅಪ್ಪಾಜಿ ಅಂದ್ರೆ ಮಾವನವರು ನಮ್ಮ ಮನೆಗೆ ಫೋನ್ ಮಾಡಿ ನಮ್ಮ ಅಣ್ಣಾಗ ನಮ್ಮ ಮಮ್ಮಿಗೆ ಎಲ್ಲರಿಗೂ ವಿಚಾರನ ಹೇಳಿದರು. ಇಲ್ಲ ಹಿಂಗಾಗೈತಿ ಅಂತ ಹೇಳಂದು. ಆಮೇಲೆ ನಮ್ದು ಇನ್ನೊಂದು ಫ್ಯಾಮಿಲಿ ಅಂದ್ರೆ ದೊಡ್ಡ ಫ್ಯಾಮಿಲಿಗೂ ಎಲ್ಲ ಹೇಳಿದ್ವಿ, ಈ ಥರ ಆಗೈತಿ ತನುಗ ಅಂತೇಳಂದು. ಸೊ ಎಲ್ಲರೂ ಭಾಳ ಖುಷಿ ಪಟ್ರು. ಟೂ ಮಂತ್ಸ್ ಕಂಪ್ಲೀಟ್ ಆಗಿತ್ತು, ನನಗೂ ಫುಲ್ ಒಂಥರ ಎಕ್ಸೈಟ್ಮೆಂಟ್ ಒಳಗಿದ್ದ. ಈ ರೀತಿಯಾಗಿ ನಂದು ಎರಡು ಮಂತ್ ಕಂಪ್ಲೀಟ್ ಆಯಿತು. ಸೆಕೆಂಡ್ ಮಂತ್ ಅಂತೂ ಕಂಪ್ಲೀಟ್ ಆತ, ನಂಗೆ ಫುಲ್ ಖುಷಿ ಆಗ್ಬಿಡ್ತು. ಸೊ ಅದ ಎಕ್ಸೈಟ್ಮೆಂಟ್ ಒಳಗೆ ನಾನು ನನ್ಗೆ ಗೊತ್ತಿರಲಿಲ್ಲ second month up to fourth ಮಂತ್ವರೆಗೂ ಭಾಳ ಕೇರ್ಫುಲ್ ಆಗಿರ್ಬೇಕಂತ ಹೇಳಿ ಮಮ್ಮಿನೂ ಹೇಳ್ತಿದ್ರು, ನಮ್ಮ ಅತ್ತೆಯವರು ಎಲ್ಲರೂ ಇಡೀ ಫ್ಯಾಮಿಲಿನೇ ಹೇಳ್ತಿತ್ತು, ಫೋರ್ತ್ ಫೋರ್ ಮಂತ್ ಕಂಪ್ಲೀಟ್ ಆಗೋ ಮಟನು ಭಾಳ ಕೇರ್ಫುಲ್ ಆಗಿರ್ಬೇಕು ಅಂಥೇಳಿ. ಬಟ್ ನಾನೇನು ಅನ್ಕೊಂಡೆ, ಸೆಕೆಂಡ್ ಮಂತ್ ಅದು ಕನ್ಫರ್ಮ್ ಎಲ್ಲ ಆದಮೇಲೆ ಸ್ಕ್ಯಾನ್ ಎಲ್ಲ ಮಾಡಿದ್ಮೇಲೆ ಸೊ ಎಲ್ಲ ನಾರ್ಮಲ್ ಏನೋ ಅಂತ ಅಂದ್ಕೊಂಡು ನಾನು ಕ್ಯಾಶುವಲ್ ಆಗೇ ಇರ್ತಿದ್ದೆ, ಬಡ ಬಡ ಓಡಾಡೋದು, ಆಮೇಲೆ ಕೆಳಗೆ ಕುಂಡ್ರದು ಕೆಳಗೆ ಕುಂಡ್ರದನ್ನ ನಾನು ಜಾಸ್ತಿ ಮಾಡ್ತಿದ್ದೆ ನಾನು. ನಂಗೆ ತಲ್ಯಾಗ ಹೆಂಗಿತ್ತು ಅಂದ್ರೆ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಕೆಳಗೆ ಕೂತ್ಕೊಳೋದು ಏಳೋದು ಮಾಡ್ಬೇಕು, ಆ ಥರ ಎಲ್ಲ ಬಂದ್ಬಿಟ್ಟಿತ್ತು. ಮನ್ಯಾಗ ಹೇಳ್ತಿದ್ರು ಅಂದ್ರೂ ಬಟ್ ಆ್ಯಕ್ಟಿವ್ ಇರಬೇಕು ಸ್ವಲ್ಪ ಅಂತ ಹೇಳಂದು ನಾನು ಹೀಗೆಲ್ಲ ಓಡಾಡೋದು ಜಾಸ್ತಿ ಮಾಡ್ತಿದ್ದೆ. ನಂಗೆ ಡಾಕ್ಟ್ರ್ ಆ್ಯಕ್ಚುಲಿ ಸ್ಕ್ಯಾನ್ ಆದಮೇಲೆ ಡಾಕ್ಟ್ರ್ ಏನಂದ್ರು, ನೋಡಮ್ಮ ಬೈಕ್ ಒಳಗತಿ ಜಾಸ್ತಿ ಅಡ್ಡಾಡಬೇಡ, ಹೊರಗಡೆ ಹೋಗಕ್ಕೆ ಹೋಗಬೇಡ, ರೆಸ್ಟ್ ಮಾಡಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ಮೇಲೆ ನನಗೆ ಯಾವುದೂ ಬೇಜಾರು ಅನ್ನಿಸ್ಲಿಲ್ಲ. ಬೈಕ್ ಜರ್ನಿ ಬೇಡ ಅಂತ ಹೇಳಿದ್ರು, ಹೊರಗಡೆ ಎಲ್ಲಿ ಹೋಗಂಗಿಲ್ಲ ಅಂತ ಹೇಳಿದ್ರಲ್ಲ, ಯಪ್ಪ ಹೆಂಗಪ್ಪ ಮಾಡೋದು, ನಾವರ ಲಾಗಿನ್ ಸಂಬಂಧ ಅಂತ ಹೇಳಿ ಹೊರಗೆ ಅಡ್ಡಾಡ್ತಿದ್ದಿದ್ದನ್ನ ನಾನು ಜಾಸ್ತಿ. ಅಲ್ಲಿ ಇಲ್ಲಿ ಹೋಗಿ ಬರ್ತಿದ್ವಿ. ಅವಾಗ ಅವಾಗ ಹೊರಗೆ ಹೋಗ್ಬೇಡ ಅಂತಾರಲ್ಲ, ಯಪ್ಪ ಹೆಂಗೆ ಕುಂಡ್ರಲಿ ಮನ್ಯಾಗ ಅಂತ ಅನಿಸ್ಬಿಟ್ಟಿತ್ತು. ಅದು ದೊಡ್ಡ ಗುಡ್ಡ ಆಗ್ಬಿಟ್ಟಿತ್ತು. ಸರಿ ಆಯ್ತು ಪರವಾಗಿಲ್ಲ, ಇದು ಪಾಪು ಇಂಪಾರ್ಟೆಂಟ್ ಇರ್ತೈತಿ, ಮತ್ತು ಯೂಟ್ಯೂಬ್ ನೋಡೋಣಂತ ಮುಂದೆ ಕಂಟಿನ್ಯೂ ಮಾಡೋಣಂತ, ಈಗ ಡ್ರಾಪ್ ಮಾಡಿಬಿಡೋಣ ಅಂತ ಹೇಳಂದು ಆಮೇಲೆ ಡಿಸೈಡ್ ಮಾಡಿ ಅದು ಹುಬ್ಳಿಗೆ ಹೋಗಿ ಬಂದಿದ್ದೆ. ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಕೈ ಬಿಟ್ಬಿಟ್ಟಿದ್ದೆ, ಅದು ಆಮೇಲೆ ಕ್ಯಾರಿ ಮಾಡಲಿಲ್ಲ. ಭಾಳ ಜನ ಆ ಮೂಮೆಂಟ್ ಒಳಗೆ ಕೇಳಿದ್ರು, ಯಾಕೆ ಏನಾಗೈತೆ ನಿನಗೆ, ವಿಡಿಯೋನ ಹಾಕವಲ್ಲೆಲ್ಲ, ಯಾಕೆ ಎಲ್ಲಿ ಕರ್ಕೊಂಡು ಹೊಂಟಿಲ್ಲೇನ ನಿಮ್ಮ ಯಜಮಾನ್ರಂತ ಭಾಳ ಜನ ಫ್ರೆಂಡ್ಸ್ನು ಕಾಡ್ಸಿದ್ರು. ಆ ಮೂಮೆಂಟ್ ಒಳಗೆ ನನ್ಗೆ ಆ ಪರ ಅವಾಗ ಹೇಳ್ಕೊಳ್ಳುವಂಥ ಟೈಮ್ ಇರಲಿಲ್ಲಲ್ಲ, ಹಾಗಾಗಿ ಇಲ್ಲ ಎಲ್ಲಿ ಹೊಂಟಿಲ್ಲ, ನಾನು ಇಲ್ಲೇ ಬೆಣ್ಕೊಪ್ದಾಗ ಅದೇನಿ, ಹಿಂಗೆ ಏನಾರ ಒಂದು ರೀಸನ್ ಹೇಳಿ ಅದನ್ನ ಅಷ್ಟ ಮು ಬಿಟ್ಬಿಡ್ತಿದ್ದೆ, ಬ ಕರೆಕ್ಟಾಗಿ ಹೇಳ್ತಿರ್ಲಿಲ್ಲ ಅವ್ರಿಗೆ. ಸೊ ಅದೆಲ್ಲ ಆಯ್ತು. ತರ್ಡ್ ಮಂತ್ ಏನು ಜರ್ನಿ ಸ್ಟಾರ್ಟ್ ಆಯ್ತಲ್ಲ ಅವಾಗ ಅಂತ ಹೇಳ್ತೀನಲ್ಲ, ಇದೆಲ್ಲ ಬಿಟ್ಟು ಮನ್ಯಾಗ ಕುಂತಿದ್ದು ನಾನು ಒಟ್ಟು ಓಡಾಡೋದನ್ನು ಜಾಸ್ತಿ ಆಯ್ತು. ಥರ್ಡ್ ಮಂತ್ ಕಂಪ್ಲೀಟ್ ಆದಮೇಲೆ ಎನ್ ಟಿ ಸ್ಕ್ಯಾನ್ ಅಂತ ಮಾಡ್ತಾರೆ. ಸೊ ಅದು ಭಾಳ ಇಂಪಾರ್ಟೆಂಟ್. ಎನ್ ಟಿ ಸ್ಕ್ಯಾನ್ ಮಾಡಿದ್ಮೇಲೆ ತೀರಾ ಕನ್ಫರ್ಮೇಷನ್, ಈಗ ಇದು ಹಾರ್ಟ್ ಬೀಟ್, ಪಾಪುದು ಹಾರ್ಟ್ ಬೀಟ್ ಚೆಕ್ ಮಾಡಕ್ಕಂತೇಳಿ ಸೆಕೆಂಡ್ ಮಂತ್ ಸ್ಕ್ಯಾನ್ ಮಾಡ್ತಾರೆ. ಪೂರ್ತಿ ಅದ್ರದ್ದು ಹಾರ್ಟ್ ಬೀಟ್ ಆಮೇಲೆ ಯೂಟ್ರಸ್ಸಿಂದ ಪ್ಲೇಸ್ಮೆಂಟ್ ಅದೆಲ್ಲ ನೋಡಕ್ಕಂತ ಹೇಳಂದು ಎನ್ ಟಿ ಸ್ಕ್ಯಾನ್ ಎನ್ ಟಿ ಸ್ಕ್ಯಾನನ್ನು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಸೊ ಎನ್ ಟಿ ಸ್ಕ್ಯಾನ್ ಮಾಡಿದ್ರು. ಸ್ಕ್ಯಾನ್ ಮಾ ಅವತ್ತು ಹೋದ್ವಿ ಹಾಸ್ಪಿಟ್ಲಿಗೆ, ಸ್ಕ್ಯಾನ್ ಬರ್ದು ಕೊಟ್ಟರು. ಸ್ಕ್ಯಾನ್ ಸೆಂಟ್ರ್ ಒಳಗೆ ನಾವು ಹೋಗಿದ್ದು ಸ್ಯಾಟರ್ಡೆ ಸ್ಯಾಟರ್ಡೆ ಸೊ ಅವತ್ತು ನಮ್ಗೆ ಪಾಳೆ ಸಿಗಲಿಲ್ಲ, ಮಂಡೇ ಬರ್ರಿ ಅಂತ ಹೇಳಿದರು. ಸೊ ಮಂಡೇ ಹೋದ್ವಿ ಹಾಸ್ಪಿಟ್ಲಿಗೆ, ಇದು ಸ್ಕ್ಯಾನ್ ಸೆಂಟ್ರಿಗೆ ಹೋದ್ವಿ ಫಸ್ಟ್. ಸೊ ನಾವು ಶನಿವಾರ ದಿನ ಪಾಳೆ ಹಚ್ಚಿದ್ವಿ, ನಮಗೆ ಸೋಮವಾರ ದಿನ ಸಂಜೆಗೆ ಐದು ಗಂಟೆಗೆ ಪಾಳೆ ಬಂತು. ಸೊ ಅವತ್ತು ಹೋದ್ವಿ ಹಾಸ್ಪಿಟ್ಲಿಗೆ, ಅದು ಸಾರಿ ಸ್ಕ್ಯಾನ್ ಸೆಂಟ್ರಿಗೆ ಹೋದ್ವಿ ಫಸ್ಟ್. ಐದು ಗಂಟೆಗೆ ಸ್ಕ್ಯಾನ್ ಮಾಡಿಸ್ಕೊಂಡ್ವಿ, ಮುಗೀತು. ಸ್ಕ್ಯಾನಿಂಗ್ ಎಲ್ಲ ಮುಗಿದ್ಮೇಲೆ ಸ್ಕ್ಯಾನಿಂಗ್ ಮಾಡುವಾಗ ಡಾಕ್ಟ್ರು ಒಂದು ಒಂದೆರಡು ಸಲ ಹಿಂಗೆಲ್ಲ ಮಾಡಿದ್ರು. ಆಮೇಲೆ ತೋರಿಸಿದ್ರು ನನಗೆ ಅವತ್ತ ಪಾಪುನ ತೋರಿಸಿದ್ರು. ಸ್ಕ್ಯಾನ್ ಸೆಂಟ್ರ್ ಒಳಗೆ ಈಗ ಪೇಷಂಟ್ ಅಷ್ಟೇ ಬಿಡ್ತಾರ, ಅವ್ರ ಜೊತೆ ಯಾರನ್ನೂ ಬಿಡಲ್ಲ, ಈಗ ಗಂಡನೂ ಬಿಡಲ್ಲ, ಅತ್ತಿನೂ ಬಿಡಲ್ಲ, ಮಾ ಯಾರನ್ನೂ ಒಳಗೆ ಕರ್ಕೊಳಲ್ಲ, ಪೇಷಂಟ್ ಒಬ್ಬರ ಹೋಗ್ಬೇಕಂತ ಹೇಳಿ ರೂಲ್ಸ್ ಏನೋ ಬಂದೈತಂತ. ಸೊ ಹಾಗಾಗಿ ನಾನು ಒಳಗೆ ಒಬ್ಬಾಕೆ ಹೋಗಿದ್ದೆ.
ಅಲ್ದನ ನಾನು ಫಸ್ಟ್ ಸ್ಕ್ಯಾನ್ ಮಾಡಿಸಿದ್ದ ಸೆಂಟ್ರ್, ಅದು ಫಸ್ಟ್ ಸ್ಕ್ಯಾನ್ ಬರ್ದು ಕೊಟ್ಟಿದ್ದೆ ಬೇರೆ ಕಡೆ, ಇದು ಸೆಕೆಂಡ್ ಸ್ಕ್ಯಾನ್ ಬರ್ದು ಕೊಟ್ಟಿದ್ದೆ ಬೇರೆ ಕಡೆ. ಸೊ ಇಲ್ಲಿ ಫಸ್ಟ್ ಟೈಮ್ ಹೋಗಿದ್ನೆಲ್ಲ, ನಂಗೆ ಅವ್ರು ಡಾಕ್ಟ್ರು ಎಲ್ಲ ಹೊಸಬ್ರು. ಸೊ ಅವತ್ತು ಸ್ಕ್ಯಾನ್ ಮಾಡಿದ್ಮೇಲೆ ಡಾಕ್ಟ್ರು ಅಂತ ಎರಡು ಸಲ ಹಿಂಗೆ ಲೊಚ್ಕಾಡಿದ್ರು. ನನಗೆ ಏನಾಗೈತಪ್ಪ ಯಪ್ಪ ಅಂತೇಳಿ ಭಾಳ ಅಂದ್ರೆ ಭಾಳ ಹೆದ್ರಿಕೆ ಆಗ್ಬಿಡ್ತು. ಯಾಕೆ ಹಿಂಗೆ ಯಾಕೆ ಮಾಡಿದ್ರು ಅಂತ ಹೇಳಂದು. ಆಮೇಲೆ ಸ್ವಲ್ಪ ಹೊತ್ತು ಎಲ್ಲ ನೋಡಿ ರಿಪೋರ್ಟ್ ಎಲ್ಲ ರೆಡಿ ಮಾಡಿದ್ಮೇಲೆ ಅದು ರಿಪೋರ್ಟ್ ರೆಡಿ ಮಾಡಕ್ಕೆ ಬಿಟ್ಟು ನನಗೆ ಆಮೇಲೆ ತೋರ್ಸಾತ್ರು. ಹಿಂಗೈತೆ ನೋಡಮ್ಮ ಪಾಪು, ಇದು ಇದು ತಲೆ ಭಾಗ, ಇದು ಹೊಟ್ಟೆ ಭಾಗ, ಇದು ಬೆನ್ನು, ಇದು ಕೈ, ಇದು ಕಾಲು, ಇದು ಎಡಗೈ, ಇದು ಬಲಗೈ ಎಲ್ಲ ತೋರಿಸಿದ್ರು. ಒಂಥರ ಟೆನ್ಷನ್ ಫ್ರೀ ಆಗಿಬಿಡ್ತು. ನಾನು ಫಸ್ಟ್ ಟೈಮ್ ನನ್ನ ಪಾಪು ನೋಡಾತೇನಲ್ಲ ಅಂಥೇಳಿ ಫುಲ್ ಖುಷಿ ಆಗ್ಬಿಡ್ತು ನಂಗೆ. ಆ ಮೂಮೆಂಟಿಗೆ ಅದ ಭಾಳ ಮಿಸ್ ಮಾಡ್ಕೊಂಡೆ, ನಮ್ಮ ಮನೆಯವರು ಇರ್ಬೇಕಿತ್ತು, ನೋಡ್ಬೇಕಿತ್ತು ಅಂತ ಹೇಳಂದು. ಸ್ಕ್ಯಾನ್ ಎಲ್ಲ ಮುಗಿಸ್ಕೊಂಡು ಹೊರಗೆ ಬರೋ ಬರೋ ಪುರ್ಸತ್ತಿಲ್ಲನ, ಹಾಂ ಏನೈತಿ ಏನಂದ್ರು ಡಾಕ್ಟ್ರು, ನಾನು ಬರ್ಬೇಕಿತ್ತು ಅನ್ಕೋ ಭಾಳ ಆಸೆ ಆಗಾಕತ್ತಿತ್ತು ಅಂತ ಹೇಳಿ ಇವರು ಭಾಳ ಇದು ಕೇಳಿದ್ರು. ಇಲ್ರಿ ಹಿಂಗೆಲ್ಲ ತೋರಿಸಿದ್ರು, ಪಾರ್ಟ್ ಪಾರ್ಟ್ ಬೈ ಪಾರ್ಟ್ ಅದೇನು ಮೂಡಾತಿತ್ತಲ್ಲ ಅದೆಲ್ಲ ತೋರಿಸಿದ್ರು. ತಲೆ ಅಂತೇಳಿ, ಇದು ಹೊಟ್ಟೆ, ಇದು ಬೆನ್ನು, ಇದು ಹಿಂಗೆಲ್ಲ ಹೇಳಿದೆ, ಕೈ ಕಾಲು ಎಲ್ಲ ತೋರಿಸಿದ್ರು. ಆಮೇಲೆ ಎಡಗೈ ಇದು ಬಲಗೈ ಇದು ಎಲ್ಲ ಹೇಳಿದ್ರು. ಹಿಂಗೆ ಹಿಂಗೆ ಅಂತೆಲ್ಲ ಹೇಳಿದೆ, ಫುಲ್ ಖುಷಿ ಆಯ್ತು. ಆದರೂ ಡಾಕ್ಟ್ರು ಫಸ್ಟ್ ಟೈಮ್ ಅಂತ ಮಾಡಿದ್ದನ್ನು ಭಾಳ ತಲೆಯಾಗ ಓಡಾಡತ್ತಿತ್ತು. ಸೊ ಅವತ್ತು ರಿಪೋರ್ಟ್ ತೊಗೊಂಡು ಡಾಕ್ಟ್ರ್ ಹತ್ರ ಬಂದ್ವಿ. ಡಾಕ್ಟ್ರು ಬಾರಮ್ಮ ಬಂದೆ ಅಂತಂದು ಕ್ಯಾಶುವಲ್ ಆಗಿ welcome ಮಾಡಿ ಕುಂದ್ರಿಸಿ ಆಮೇಲೆ ಹಂಗೆ ಮಾತಾ ನೋಡಿದ್ರು, ರಿಪೋರ್ಟ್ ಎಲ್ಲ ತೆಗೆದು ನೋಡಿದ್ರು. ನೋಡೋಣ ಅಂದ್ರೆ ಡಾಕ್ಟ್ರು ಒಮ್ಮೆ ರಿಪೋರ್ಟ್ ನೋಡೋದು, ಒಮ್ಮೆ ನನ್ನ ಮುಖ ನೋಡೋದು, ರಿಪೋರ್ಟ್ ನೋಡೋದು, ಒಮ್ಮೆ ನನ್ನ ಮುಖ ನೋಡೋದು. ಫಸ್ಟ್ ಹೋದ ತಕ್ಷಣ ಮಾತಾಡಿಸಿ ಫೇಸ್ ರಿಪೋರ್ಟ್ ನೋಡಿದ್ಮೇಲೆ ಇರಲಿಲ್ಲ, ಸಿಟ್ಟು ಮಾಡ್ಕೊಂಡಿದ್ರು ಸ್ವಲ್ಪ. ನಿಂಗೆ ಸೂಕ್ಷ್ಮಾಗೆ ಇರು ಅಂತ ಹೇಳಿದ್ನಿಲ್ಲ ಅಂದ್ಬಿಟ್ರು. ನಂಗೆ ಯಾಕ್ರಿ ಏನಾತು, ನನಗೆ ಅಲ್ದನ ಸ್ಕ್ಯಾನ್ ಸೆಂಟ್ರ್ ಒಳಗೆ ಆ ಡಾಕ್ಟ್ರ್ ಮಾಡಿದ್ದು ರಿಯಾಕ್ಷನ್, ಆಮೇಲೆ ಅಲ್ಲಿ ಆಮೇಲೆ ನನ್ನ ಪಾಪ ನೋಡಿದ್ಮೇಲೆ ನನಗೆ ಆ ಫೀಲಿಂಗ್ಸ್ ಎಲ್ಲ ಕನ್ಫ್ಯೂಷನ್ ಒಳಗಿದ್ದೆ, ಖುಷಿ ಒಳಗಿದ್ದೆ ಒಂಥರ ಹೇಳ್ಬೇಕಂದ್ರೆ ಜಾಸ್ತಿ ಖುಷಿನೇ ಇತ್ತು ಅದ್ರಲ್ಲಿ. ಇಲ್ಲಿ ಬರೋಣ ಮತ್ತೆ ವಾಪಸ್ ಡಾಕ್ಟ್ರ್ ಹಂಗೆ ಮಾಡಿದ್ರಲ್ಲ ಟೆನ್ಷನ್ ಆಗಕ್ಕೆ ಬಿಡ್ತು, ಯಾಕೆ ಹಿಂಗೆ ಯಾಕನ ಆ ಥರ ಇವ್ರು ಡಾಕ್ಟ್ರ್ ಅಂತ ಹೇಳಂದು. ನೋಡಮ್ಮ ನೀನು ಸೂಕ್ಷ್ಮ ಇರಬೇಕಿತ್ತು ಭಾಳ, ಹೇಳಿದ್ದೆ ನಿನ್ಗೆ ಇದು ನೋಡಿಗ ಯೂಟ್ರಸ್ ಕೆಳಗೈತಿ, ಸೊ ಭಾಳ ಕೇರ್ಫುಲ್ ಇರಬೇಕು ಅಂತೇಳಿ ಹೇಳಿದರು. ಆಮೇಲೆ ಕೆಳಗತಿ ಕುಂಡ್ರಂಗಿಲ್ಲ, ಬಗ್ಬೇಡ, ಆಮೇಲೆ ಜಾಸ್ತಿ ಹಂಗೆ ಸ್ಪೀಡಿಲಿ ಅಡ್ಡಾಡಕ್ಕೆ ಹೋಗಬೇಡ, ಇನ್ಮ್ಯಾಲಾರ ಈಗ ಕೆಳಗೈತಿ ಆಯ್ತು, ಯೂಟ್ರಸ್ ಕೆಳಗೆ ಹೋಗೈತಿ ಪರವಾಗಿಲ್ಲ, ಅದಕ್ಕೆ ಇನ್ನೂ ಎರಡು ಮಂತ್ ಟೈಮ್ ಐತಿ, ಸೊ ನೀ ಏನೈತಿ ಭಾಳ ರೆಸ್ಟ್ ಮಾಡಬೇಕು ಅಂದರು. ನಂಗೆ ಯೂಟ್ರಸ್ ಕೆಳಗೆ ಹೋಗೈತಿ ಅಂದ ತಕ್ಷಣ ನಾನು ಒಂಥರ ಭಾಳ ಭಯ ಅನ್ನಿಸ್ತು. ಆಮೇಲೆ ಏನು ಪ್ರಾಬ್ಲಮ್ ಆಗಂಗಿಲ್ಲ, ಹುಷಾರಾಗಿರು, ನಥಿಂಗ್ ಬಟ್ ನಂಗೆ ಬೆಡ್ ರೆಸ್ಟ ಹೇಳಿದ್ರು ಈಗ ಹೇಳಿದ್ರು ಆ ಮೂಮೆಂಟಿಗೆ ಅವರು.
ಒಂಥರ ಭಯ ಆತು. ಆಮೇಲೆ ಸರಿ ಆಯ್ತು, ಇನ್ಮ್ಯಾಲಿಂದ ಕಾಳಜಿ ಮಾಡ್ಕೋಬೇಕು ಅಂತ ಹೇಳಂದು ನೆಕ್ಸ್ಟ್ ಮನೆಗೆ ಬಂದ್ಮೇಲೆ ಸ ಹಿಂಗೆ ಫುಲ್ ಮೊದ್ಲು ಬಿಫೋರ್ ಆದ್ರೂನು ಮನ್ಯಾಗ ಭಾಳ ಕಾಳಜಿ ಮಾಡ್ತಿದ್ರು. ನಾನಾ ಒಂಚೂರು ಏನೋ ಗಾಸ್ ಬೀಸಿದ್ದೆ, ಜಾಸ್ತಿ ಓಡಾಡೋತತಿ ಮಾಡ್ತಿದ್ದೆ. ಡಾಕ್ಟ್ರ್ ಹಂಗೆ ಹೇಳಿದ್ಮೇಲೆ ಸೊ ಫಸ್ಟ್ ಪಾಪುದ ಪಾಪುಗೆ ಜಾಸ್ತಿ ಪ್ರಿಫರೆನ್ಸ್ ಇರುತ್ತಲ್ಲ, ಸೊ ಆಮೇಲೆ ಏನೇ ಏನೇ ಬರ್ಬರ್ತಾ ಬರ್ಬರ್ತಾ ಅಂದ್ರೆ ನಾನು ಕೆಳಗೆ ಬಾಗೋದು ಅತಿ ಎಲ್ಲ ಕಡ್ಮೆ ಮಾಡಿದ್ದೆ. ಆಮೇಲೆ ಕೆಳಗೆ ಕುಂಡ್ರುದೂ ಕಡಿಮೆ ಆಯ್ತು. ಏನೈತಿ ಜಾಸ್ತಿ ಸೂಕ್ಷ್ಮ ಒಂದು ರೇಂಜಿಗೆ ಸೂಕ್ಷ್ಮ ಆದ. ಬಟ್ ನಂಗೆ ತ್ರೀ ತರ್ಡ್ ಮಂತ್ ಸ್ಟಾರ್ಟ್ ಆದಮೇಲೆ ಅವಾಗವಾಗ ಏನಪ್ಪ ಅಂದ್ರೆ ವಾಮಿಟ್ ಸೆನ್ಸೇಷನ್ ಸ್ಟಾರ್ಟ್ ಆತು. ಏನು ಸ್ಪೆಷಲಿ ಇದು ತೊಗರಿ ಬ್ಯಾಳೆ ಕುದಿಸಿದ್ರ, ಆಮೇಲೆ ಅನ್ನ ಕುದ್ದಾದ್ಮೇಲೆ ಅದು ವಿಸಿಲಿಂದ ಅದು ಸ್ಮೆಲ್ ಬರ್ತೈತಲ್ಲ ಲಾಸ್ಟ್ಗೆ ಅದ್ರದ್ದು, ಆಮೇಲೆ ಚಪಾತಿ ಬೇಯಿಸಿದ್ದು ಅದ್ರ ಸ್ಮೆಲ್, ಅದು ಅಲ್ದ ಆಯಿಲ್ ಹಾಕಿ ಬೇರೆ ಬೇಯಿಸ್ತಿದ್ರು ಬೇಯಿಸಿದ್ರಂತೂ ಮುಗ್ದ ಹೋತು ಅದು ಆಯಿಲಿನ ಸ್ಮೆಲ್. ಆಮೇಲೆ ರೊಟ್ಟಿ ಬೇಯಿಸಿದ್ರುನು ಅದು ರೊಟ್ಟಿ ಹೊತ್ತುತ್ತಲ್ಲ, ಚೂರು ಚೂರು ಹೊತ್ತಿದ್ರುನು ಅದ್ರ ಸ್ಮೆಲ್, ಎಲ್ಲದು ಸೇರಿ ನನಗೆ ಅದು ಅವು ಈ ಒಂದಿಷ್ಟು ಸ್ಮೆಲ್ ಮಾತ್ರ ಒಟ್ಟ ಆಗಿ ಬರ್ತಿರ್ಲಿಲ್ಲ. ಅದು ಒಂದು ಚೂರು ಸ್ಮೆಲ್ ಬಂದ್ರೂ ನಾ ಇಮ್ಮಿಡಿಯೇಟ್ ಹೋಗಿ ವಾಮಿಟ್ ಮಾಡ್ಕೋತಿದ್ದೆ. ನಂಗೆ ಎರಡು ದಿನಕ್ಕೊಮ್ಮೆ ಅಥವಾ ದಿನಕ್ಕೆ ಒಮ್ಮೆ ಇಷ್ಟ ವಾಮಿಟ್ ಆಗ್ತಿದ್ದಿದ್ದು. ಬಟ್ ವಾಮಿಟ್ ಆತು ಅಂತಂದ್ರೆ ನಾನು ಫುಲ್ ಪೇಷಂಟ್ ಆಗಿಬಿಡ್ತಿದ್ದೆ, ಮಲ್ಕೊಂಡ್ಬಿಡ್ತಿದ್ದೆ. ಗಟ್ಟಿ ಏ ಗಟ್ಟದಳ ಗಟ್ಟದಳ ಅಂತಿದ್ರು. ಇಮ್ಮಿಡಿಯೇಟ್ ನನಗೆ ವಾಮಿಟ್ ಆದ ತಕ್ಷಣ ನನಗೆ ನಾ ಎಷ್ಟು ವೀಕ್ ಅದನಲ್ಲ ಅಂತೇಳಿ ನಂಗೆ ಶೋ ಆಕ್ಕಿತ್ತದು. ನೆಕ್ಸ್ಟ್ ಅದಷ್ಟು ಪ್ರಾಬ್ಲಮ್ ಆಯ್ತು. ಅದು ಬಿಟ್ರೆ ಉಳ್ದಿದ್ದೇನೂ ಇರಲಿಲ್ಲ, ನಾರ್ಮಲ್ಲೇ ಇದ್ದೆ. ಸೊ ದೊಡ್ಡವ್ರ ಹೇಳೋದು ಸುಮ್ಮನೆ ಅಲ್ಲ, ಡಾಕ್ಟರ್ ಹೇಳೋದನ್ನು ಸುಮ್ಮನೆ ಅಲ್ಲ. ಫಸ್ಟಿಂದ ಫೋರ್ತ್ ಮಂತ್ವರೆಗೂ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ನೀವು ನಿಮ್ದು ಕಾಳಜಿ ಮಾಡ್ಕೋತೀರಿ. ಆಮೇಲೆ ಕೆಳಗತ್ತಿ ಕೆಳಗೆ ಒಟ್ಟ ಕುಂಡ್ರಾಕ್ ಹೋಗ್ಬೇಡ್ರಿ. ಚಕಂಬಕ್ಳ ಹಾಕೊಂಡಂತೂ ಇನ್ ಕೇಸ್ ಕೆಳಗೆ ಕುಂತ್ರೂ ಚಕಂಬಕ್ಳ ಹಾಕೊಂಡಂತೂ ಒಟ್ಟ ಕುಂಡ್ರಾಕ್ ಹೋಗ್ಬೇಡ್ರಿ. ಕುಂತ್ರುನು ಒಂಚೂರು ಕಾಲು ಚಾಚ್ಕೊಂಡು ಕುಂಡ್ರಿ, ಅದು ಭಾಳ ಚಲೋ. ಆಮೇಲೆ ಕಾಲು ಬಾವು ಬರಲ್ಲ, ಅದಕ್ಕೆ ಸರ್ಕ್ಯುಲೇಷನ್ ಬ್ಲಡ್ ಸರ್ಕ್ಯುಲೇಷನ್ ಚಲೋ ಇರ್ತೈತಲ್ಲ, ಹಾಗಾಗಿ ಕಾಲು ಬಾವು ಬರಂಗಿಲ್ಲ. ಸೊ ಕುಂತ ಕೆಳಗೆ ಕುಂಡ್ರದು ಕಡ್ಮೆ ಮಾಡಿರಿ. ಇನ್ ಕೇಸ್ ಕುಂತ್ರುನು ಕಾಲು ಚಾಚ್ಕೊಂಡು ಕುಂಡ್ರಿ, ಒಟ್ಟು ಏನ ಚಕಂಬಕ್ಳ ಹಾಕೊಂಡು ಕುಂಡ್ರಾಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಒಂಚೂರು ಸೂಕ್ಷ್ಮಗ ಹಗುರ್ಕ ವಾಕ್ ಮಾಡಿರಿ, ಪರವಾಗಿಲ್ಲ. ಊಟ ಆದಮೇಲೆ ಹದಿನೈದು ನಿಮಿಷದವರೆಗೂ ಆರಾಮ್ ವಾಕ್ ಮಾಡ್ಬೋದು, ಇದೇನು ಸ್ಟಾರ್ಟಿಂಗ್ ಪೀರಿಯಡ್ ಒಳಗೆ ಆದ್ರೂ ಅಂತ. ಬಟ್ ನಿಧಾನಕ್ಕೆ ಮಾಡ್ಬೇಕು. ನಾನಾದರೂ ವಾಕ್ ಮಾಡ್ತಿದ್ದೆ, ಬಟ್ ನಂಗೆ ಒಂಚೂರು ಸ್ಪೀಡ್ ಹಾಕಿತ್ತು. ನಂಗೆ ಇದೇನು ಪ್ರಾಬ್ಲಮ್ ಇದು ಎದ್ದ ಇಶ್ಯೂ ಆಯ್ತಲ್ಲ, ಆಮೇಲಿದ್ದ ನಾನು ಒಂಚೂರು ಭಾಳ ಸೂಕ್ಷ್ಮ ಆದೆ.
ಕೆಲಸ ಅಂತೂ ನಾರ್ಮಲ್ ಅಂದ ಜಾಸ್ತಿ ನಾನು ಯಾವಾಗಿದ್ರು ಕೆಲಸ ಜಾಸ್ತಿ ಮಾಡಂಗಿಲ್ಲ. ಸೊ ನಾರ್ಮಲ್ ಆಗಿ ಫ್ಲೋ ಹೊಂಟ್ತು. ನನ್ನ ಕಡೆ ಎಷ್ಟು ಆಕಿತ್ತ ಅಷ್ಟೇ ಕೆಲಸ ಮಾಡ್ತಿದ್ದೆ. ಅಷ್ಟೇ ನಂಗೆ ಬ್ಯಾಸ್ರ ಆತಂದ್ರೆ ಅಷ್ಟು ರೆಸ್ಟ್ ಮಾಡೋದು, ಕೂತ್ಕೊಳೋದು, ಇದು ಮಾಡೋದು. ಆಮೇಲೆ ಕೆಳಗೆ ಒಟ್ಟ ಕುಂಡ್ರಕ್ಕೆ ಹೋಗ್ಬೇಡ್ರಿ ಆ ಮೂಮೆಂಟ್ ಒಳಗೆ. ಅಂದ್ರೆ ಆ ಪೀರಿಯಡ್ ಫೋರ್ ಮಂತ್ ಕಂಪ್ಲೀಟ್ ಆಗೋ ಮಟನು. ಫಿಫ್ತ್ ಮಂತಿಂದ ನಡಿತೈತಿ, ಬಟ್ ನನಗೆ ನಾನು ಈಗಾದ್ರೂ ಫಿಫ್ತ್ ಕಂಪ್ಲೀಟ್ ಆಯ್ತು ನನಗೆ, ಈಗಾದ್ರೂ ನಾನು ಕೆಳಗೆ ಕುಂಡ್ರಲ್ಲ, ಭಾಳ ಕಡ್ಮೆ, ಭಾಳ ಅಂದ್ರೆ ಭಾಳ ಕಡ್ಮೆ. ಏನೋ ಯಾವಾಗಾರ ಒಮ್ಮೆ ಅನಿವಾರ್ಯ ಇತ್ತು ಅಂತಂದ್ರೆ ಅದು ಒಂದು ಎರಡು ನಿಮಿಷ ಕುಂಡಿರ್ತೇನೆ ಅಷ್ಟೆ. ಅಲ್ದನ ಬೆನ್ನಿಗೆ ಕುತ್ಕೊಂಡಾಗ ಬೆನ್ನಿಗೆ ಸಪೋರ್ಟ್ ಇರುವಂಗನ ಕುತ್ಕೋಬೇಕು. ಆಸರ ಬಿಟ್ಟು ಕುಂತ್ಕೊಂಡ್ರೆ ಬ್ಯಾಕ್ ಪೇನ್ ಭಾಳನ ಶುರು ಆಗ್ಬಿಡ್ತೈತಿ ಈ ಮೂಮೆಂಟ್ ಒಳಗೆ. ಆಮೇಲೆ ಯಾಕಂದ್ರೆ ಬಾಡಿ ಚೇಂಜ್ ಆಗ್ತಿರ್ತೈತಲ್ಲ, ಹೊಟ್ಟೆ ಬರ್ತಿರ್ತೈತಿ, ಯುಟ್ರಸ್ ದೊಡ್ಡದಾಗ್ತಿರ್ತೈತಿ, ಹಾಗಾಗಿ ಬ್ಯಾಕ್ ಪೇನ್ ಒಂಚೂರು ಕ್ಯಾಶುವಲ್ ಆಗಿ ಜಾಸ್ತಿನೇ ಇರುತ್ತೆ. ನಾನು ಒಂಚೂರು ಗುಂಡ್ ಗುಂಡ್ಗಿರೋದ್ರಿಂದ ನಂಗೆ ಬ್ಯಾಕ್ ಪೇನ್ ಏನು ಇಶ್ಯೂ ಐತಿ, ಅವಾಗ ಅವಾಗ ಬಂದು ಬಂದು ಹೋಗ್ತಿರ್ತೈತಿ ಬ್ಯಾಕ್ ಪೇನು. ಸೊ ಈಗ ಐತಿ ಸದ್ಯಕ್ಕೆ ಒಂಚೂರು ಪಿಲ್ಲೋ ಇಟ್ಕೊಂಡು ಕುಂತ್ಕೊಂಡೇನಿ ಅದಕ್ಕಂತನ. ಸೊ ಜಾಸ್ತಿ ಹೊತ್ತು ಕುಂತಲ್ಲೇ ಕುಂದ್ರೋದಕ್ಕಿಂತ ಒಂದು ಎರಡು ನಿಮಿಷ ಕುಂತ ಆಮೇಲೆ ವಾಕ್ ಮಾಡೋದು ಈ ಥರ ಎಲ್ಲ ಮಾಡಿದ್ರೆ ಚಲೋ. ಸೊ ನಾನು ಈಗ ಇವಾಗೆಲ್ಲ ಹಂಗೆ ಮಾಡಾಕತ್ತೀನಿ. ಒಂದು ಎರಡು ನಿಮಿಷ ಕುಂತ್ನಿ ಅಂದ್ರೆ ಒಂದಿಟ್ಟು ಅಡ್ಡಾಡೋದು, ಒಂದು ಎರಡು ನಿಮಿಷ ಅಡ್ಡಾಡಿ ಬರೋದು. ಆಮೇಲೆ ಡಾಕ್ಟ್ರ್ ನಂಗೆ ಏನ ವೇಟಿನ ಸಂಬಂಧ ಒಂದಿಷ್ಟು ಏನ ಡಯಟ್ ಫಾರ್ಮೆಟ್ ಹೇಳಿದ್ರು. ಡಯಟ್ ಫಾರ್ಮೆಟ್ ಒಳಗೆ ಅವರು ಟೂ ಅವರ್ಸಿಗೊಮ್ಮೆ ತೊಗೋಬೇಕು, ಆದ್ರೆ ಇಟ್ಟಿಟ್ಟೆ ತೊಗೋಬೇಕು. ಡ್ರೈ ಫ್ರೂಟ್ಸು, ಫ್ರೂಟ್ಸು, ಆಮೇಲೆ ವೆಜಿಟೇಬಲ್ಸ್, ಆಮೇಲೆ ನೆನ್ಸಿದ ಕಾಳು, ಚಿಕ್ಕಿ, ಈ ಥರ ಹಿಂಗೆ ಕೆಲವೊಂದಿಷ್ಟು ಜ್ಯೂಸ್, ಆಮೇಲೆ ಅವು ಗಂಜಿ, ಆ ಥರ ಎಲ್ಲ ಸೂಪು ಈ ಥರ ಎಲ್ಲ ಮಾಡ್ಕೊಂಡು ಕುಡಿಬೇಕಂತೇಳಿ ಒಂದು ಡಯಟ್ ಫಾರ್ಮೆಟ್ ಹಾಕ್ಕೊಟ್ಟಿದ್ರು. ಬಟ್ ನಂಗೆ ಅದನ್ನು ಫಾಲೋ ಅಪ್ ಮಾಡೋಕ್ಕಾಗಲಿಲ್ಲ. ಹೆಂಗಾಗ್ಬಿಡ್ತಂದ್ರೆ ಒಂದೆರಡು ದಿನ ಫಾಲೋ ಅಪ್ ಮಾಡಿದ್ದೆ, ಮಾಡ್ಕೊಂಡು ತಿನ್ನಾಕನ ನಂಗೆ ಟೈಮ್ ಸಾಲ್ತಿರ್ಲಿಲ್ಲ, ಆ ರೇಂಜಿಗೆ ಆಗ್ಬಿಡ್ತು. ಅಂದ್ರೆ ಈ ಮೂಮೆಂಟ್ ಒಳಗೆ ಹೆಂಗಾಗತ್ತೆ ಅಂದ್ರೆ ಜಾಸ್ತಿ ಪ್ರೆಗ್ನೆಂಟ್ ವುಮೆನ್ಸಿಗೆ ಬೇಸ್ರ ಆಗೋದು ಭಾಳ ಭಾಳ ಬೇಸರ ಮಾಡ್ಕೋತಾರ. ಒಂಥರ ಏನು ಹೇಳ್ತಾರ, ಲೇಜಿ ಭಾಳ ಆಕಾರ ಈ ಮೂಮೆಂಟ್ ಒಳಗೆ. ನಾನು ಬಿಫೋರ್ ಆದರೂ ಒಂದು ರೇಂಜಿಗೆ ಲೇಜಿ ಇದ್ದೆ. ಸೊ ನನಗದು ಈ ಸಲ ಒಂದು ಈ ಈ ಪೀರಿಯಡ್ ಒಳಗೆ ಒಂಚೂರು ಅದೇ ಹೈಲೈಟ್ ಆಗಿದ್ದು. ಸೊ ನಾನು ಎರಡು ದಿನ ಫಾಲೋ ಅಪ್ ಮಾಡಿದೆ, ಆಮಾಗ ಆಗಲಿಲ್ಲ ನನ್ಗೆ. ಸೊ ನಂದು ರೊಟೀನ್, ನಾನು ಡೈಲಿ ಈಗ ರೆಗ್ಯುಲರ್ ಹೆಂಗೆ ಮಾಡ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು, ಅದು ಉಗುರು ಬೆಚ್ಚಗೆ ಇರುತ್ತೆ, ಅದೊಂದು ಗ್ಲಾಸ್ ಬಿಸಿನೀರು, ಆಮೇಲೆ ಸ್ವಲ್ಪ ಹಾಲು ಕುಡಿದು ಡ್ರೈ ಫ್ರೂಟ್ಸ್, ಇಲ್ಲ ಡ್ರೈ ಫ್ರೂಟ್ಸ್ ತಿಂದು ಹಾಲು. ನೆಕ್ಸ್ಟ್ ಸ್ವಲ್ಪ ಹೊತ್ತು ಗ್ಯಾಪ್ ಮಾಡಿ ಎಲ್ಲರೂ ಸ್ಕೂಲಿಗೆ ಆಫೀಸ್ಗೆ ಎಲ್ಲರೂ ಹೋದ್ಮೇಲೆ ನಾನು ಮಮ್ಮಿ ಸೇರಿ ಒಂದು ಹತ್ತೂವರೆ ಸುಮಾರು ಹಿಂಗೆ ಹತ್ತು ಗಂಟೆ ಹತ್ತೂವರೆ ಅಷ್ಟೊತ್ತಿಗೆ ಟಿಫಿನ್ ಮಾಡ್ಕೋತೀವಿ, ಮುಗೀತು. ಆಮೇಲೆ ಹನ್ನೆರಡು ಗಂಟೆಗೆ ಒಂದು ಆಪಲ್, ಇಲ್ಲ ಅಂತಂದ್ರೆ ಏನಾರ ಸ್ವೀಟ್ ಇತ್ತಂದ್ರೆ ಸ್ವೀಟ್, ಸ್ವೀಟ್ ತಿಂದ್ರೆ ಬೇಬಿದು ಮೂಮೆಂಟ್ ಚಲೋ ಆಕೈತಿ ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ವೀಟ್.
ನೆಕ್ಸ್ಟ್ ಮೂರು ಗಂ ಎರಡೂವರೆ, ಎರಡು ಗಂಟೆ ಎರಡೂವರೆಗೆ ಊಟ. ಒಮ್ಮೊಮ್ಮೆ ಒಂದೊಂದು ಟೈಮ್ ವೇರಿ ಆಕ್ಕಿರ್ತೈತಿ, ಒಮ್ಮೊಮ್ಮೆ ಎರಡು ಗಂಟೆ ಆಕೈತಿ, ಒಂದೊಂದು ದಿನ ಎರಡೂವರೆ ಆಕ್ಕಿರ್ತೈತಿ. ಸೊ ಊಟ ಈವ್ನಿಂಗ್ ಟೈಮ್ ಏನಾದರೂ ಸ್ನ್ಯಾಕ್ಸ್ ಇಲ್ಲ ಅಂದ್ರೆ ಏನು ತಿನ್ಬೇಕು ಅನ್ನಿಸ್ಲಿಲ್ಲ ಅಂತಂದ್ರೆ ಶೇಂಗಾ ಚಿಕ್ಕಿ, ಇಲ್ಲ ಒಂದು ಒಂದು ಗ್ಲಾಸ್ ಗಂಜಿ ಮಾಡ್ಕೊಂಡಿರ್ತೀನಿ, ಇಲ್ಲ ಹಾಲು ಕುಡಿತೀನಿ, ಇಲ್ಲ ಏನೋ ಮೂಡ್ ಒಂಚೂರು ಚಲೋ ಐತಪ್ಪ ಅಂತ ಹೇಳಂದ್ರೆ ನಾನು ಇದು ಸೂಪ್ ಪ್ರಿಪೇರ್ ಮಾಡ್ಕೊಂಡಿರ್ತೇನೆ, ಸೂಪ್ ಯಾವ್ದಾರು. ಆಮೇಲೆ ರಾತ್ರಿ ಎಂಟೂವರೆ ಸಮ್ಟೈಮ್ಸ್ ಒಂಬತ್ತು ಗಂಟೆ ಆಗುತ್ತೆ ಊಟದ್ದು. ಸೊ ಊಟ ಟ್ಯಾಬ್ಲೆಟ್ಸ್ ಇರ್ತಾವೆ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಟ್ಯಾಬ್ಲೆಟ್ಸು. ಸೊ ಈ ಥರ ರೊಟೀನ್ ಐತಿ. ಮೂರು ತಿಂಗಳವರೆಗೂ ಇಲ್ಲಿ ಇಲ್ಲಿ ಹಿಂಗೆ ಇಷ್ಟೆಲ್ಲ ಆಯ್ತು ನಂದು ಪ್ರಗ್ನೆನ್ಸಿ ಜರ್ನಿ. ಸೊ ನಾಲ್ಕು ತಿಂಗಳು ಆಗೋ ಮಟಾನು ದಯವಿಟ್ಟು ಯಾರೂ ಕೇರ್ಲೆಸ್ ಮಾಡಕ್ಕೆ ಹೋಗ್ಬೇಡ್ರಿ, ಭಾಳ ಸೂಕ್ಷ್ಮ ಇರ್ರಿ. ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕಡೆಯಿಂದ ಸೂಕ್ಷ್ಮತೆನ ಸೂಕ್ಷ್ಮತೆಯಿಂದ ಇರಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತೀನಿ. ಸೊ ಈ ಥರ ನಂದು ಥರ್ಡ್ ಮಂತ್ ಕಂಪ್ಲೀಟ್ ಆಯ್ತು. ಫೋರ್ತ್ ಫಿಫ್ತ್ ಮಂತ್ ಇನ್ನೂ ಐತಿ. ಸೊ ಆ ಜರ್ನಿನ ಹೇಳ್ಬೇಕಂದ್ರೆ ಇದು ಈ ವಿಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ, ಒಂದೇ ದಿನ ಹೇಳಿದ್ರೆ ನಿಮಗೂ ಕೇಳಕ್ಕೆ ಬೇಜಾರಾಗ್ಬಿಡುತ್ತೆ. ಸೊ ಆ ಜರ್ನಿ ಏನೈತಲ್ಲ ಅದನ್ನು ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಂತ. ಅಲ್ದನ ನೀವು ಡೈಲಿ ನೋಡ್ತೀರಿ ನನ್ನ ರೊಟೀನೆಲ್ಲ ಹೆಂಗೈತಿ, ನಾ ಹೆಂಗದನಿ ಈಗ ಅಂತ ಹೇಳಂದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಖುಷಿ ಖುಷಿಯಾಗಿರ್ರಿ. ರಕ್ಷಾಬಂಧನ ಬಂತು, ಎಲ್ಲರೂ ರೆಡಿ ಆಗ್ರಿ, ಸೆಲೆಬ್ರೇಟ್ ಮಾಡೋಣಂತ. ಸೊ ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಅದೇ ಖುಷಿಯಾಗಿರಿ ಅಷ್ಟೆ.